ಮುಖ ನೋಡಿದ್ರೆ ಹೇಳಾಕ್ ಬರುದಿಲ್ಲ, ಓದಿ ಗೌರ್ಮೆಂಟ್ ನೌಕರಿ ತಗೋತಾನಂತೀವಿ ಬಾಡ್ಯಾನ ಮಗ.
ಮಾಮಾರ ಅಪ್ಪಾರಿ ಕರೀರಿ ಲಘು.
ಬರಾಕತ್ತಾನ ತಡಿಪ್ಪ, ಚಾ ಕುಡ್ಕೊಂಡ್ ಕುಂತಾನಲ್ಲಿ ನಿಮ್ಮಪ್ಪ ಬರ್ತಾನ ತಡಿ.
ಆಯ್ತು ತಗೋಬೇ, ನಾ ಹೋಗಿ ಬರ್ಲಿ.
ಹ್ಮ್, ತಗೋಪ, ಹುಷಾರ್ ನೋಡ ಅಪ್ಪ. ನೀನು ತಮ್ಮ ಹೊಂಟಿದ್ದಕ್ ನಂಗೆ ಒಂಥರ ಆಗತೈತಿ. ಇಬ್ರು ಎಷ್ಟ್ ಚಂದ ಇದ್ರಿ, ಈಗ ನೀವು ಹೋದ್ರ ಜೀವ ಹಳ ಹಳ.
ಅಲ್ಬೇ, ನಾ ಮತ್ತೆ ಬರ್ತೇನಂತ, ನೀ ಏನ್ ಹಳ ಹಳ ಮಾಡ್ಕೋಬೇಡ ಏನ.
ಇಲ್ಪ, ಅಳು ಬಂದಂಗ ಆಗತೈತ್ ನಂಗ.
ನಾ ಮತ್ತೆ ಬರ್ತೇನೆ ತಂಗಿ, ನೀ ಹುಷಾರ್ ಮನ್ಯಾಗ ಏನ ನೋಡ್ಕೊಂತೀರ ಮನ್ಯಾಗ.
ಹ್ಮ್, ಆಯ್ತ್ ತಗೋಪ್ಪ.
ಬರ್ಲಿ ಅಣ್ಣ.
ಹ್ಮ್ ಹ್ಮ್.
ಹಾ, ಆಯ್ತು.
ಚೀಲ್ ವಾಜಿದ್ರ ತಮ್ಮನ್ ಕರಿ.
ಇಲ್ ತಗೋ, ನಾ ಹೊತ್ಕೊಂಡ್ ಹೊಕ್ಕೇನ.
ಈ ನಮ್ಮ ಮಾವಾಗ ಬ್ಯಾರೆ ಕೆಲ್ಸನ ಇಲ್ಲೇನು ಬಾಡ್ಯಾನ ಮಗಗ. ವಾರಕ್ಕೊಮ್ಮೆ ಬರ್ತಾನ, 2 ದಿನ ಇರ್ತಾನ ಹೊಕ್ಕಾನ, ವಾರಕ್ಕೊಮ್ಮೆ ಬರ್ತಾನ, 2 ದಿನ ಇರ್ತಾನ ಹೊಕ್ಕಾನ. ಮನಿ ಮಾಡ್ಯಾನೋ ಏನು ಮಾಡ್ಯಾನ ನೀನು?
ಮತ್ತೆ ಗುಟ್ಕಾ ಚಾಲು ಮಾಡಿರಿ ನೀವು ತಿನ್ನೋದ? ಎಟ್ಟ ಸತ ಆಳ್ಬೇಕ್ರಿ ಹಳ್ಯಾರ ತಿನ್ಬಾರ್ದಂತೇಳಿ.
ನೀವು ಮೊದಲ ಶೇರೆ ಕುಡಿಯೋದು ಬಿಡ್ರಿ, ನಾ ಗುಟ್ಕಾ ತಿನ್ನೋದು ಬಿಡ್ತೇನಂತ. ಮೊದಲು ನಿಮ್ ತೊಳ್ಕೊರಿ, ಆಮೇಲೆ ನನ್ನ ತೊಳ್ಯಾಕ ಬರುವಂತ್ರಿ.
ಆಯ್ತು ತಗೋರಿ, ನಾ ಹೋಗಿ ಬರ್ತೇನೆ.
ಹೋಗ್ಬರ್ರಿ ಹೋಗ್ಬರ್ರಿ.
ತಾಪ ಇಲ್ಲೇ ನಾ ತಗೋತೇನೆ ತಾಯಿ.
ಹಿಡ್ಕೊಲೆ.
ಏ ಇವನವನ ಏನು ತೊಗೊಂಡು ಹೊಂಟಾನಪ್ಪ ನಮ್ಮ ಮನ್ಯಾಗಿಂತ್ರ ಇವ? ಏನು ಕೊಟ್ಟು ಕಳಸಾಕತ್ತಾಳೋ ಏನು ಮಾಡ್ತೇನೆ ತಡಿ ಈಕಿಗೆ ಬರಬ್ಬರಿ.
ಪೆಟ್ರೋಲ್ ಐತಿಲ್ಲ ಗಾಡ್ಯಾಗ?
ಇಲ್ಲಪ್ಪ, 30 ರೂಪಾಯ್ದು ಹಾಕಿಸ್ಕೋಬೇಕೀಗ.
ಹಾ ನಡಿ, ಹಗರ್ ಕೊಡಿ ಹಂಗ ಗಾಡಿ.
ಹಾ ಹಾ, ನೀ ಗಟ್ಟಿ ಹಿಡ್ಕೊ.
ಹಾ.
ಸಂಗೀತ, ಸಂಗೀತ ಹೊರಗೆ ಬಾ ಇಲ್ಲೇ.
ಏನ್ರಿ?
ಅದ ನಿಮ್ಮಪ್ಪ ಏನ ಕೊಟ್ಟು ಕಳಿಸಿದೆಯಲ್ಲ, ಚೀಲ ಹೊತ್ಕೊಂಡು ಹೋದ್ ನಾವು ಭಾಡ್ಯಾನ ಮಗ.
ಏನಿಲ್ಲ, ಎದಕ್ಕ?
ಏನಿಲ್ಲ, ನಾ ನೋಡಿಲ್ಲ, ನನ್ ಕಣ್ಣಿಲ್ಲ ಅಂತ ಮಾಡಿ. ನೀ ಏನು ಕೊಟ್ಟು ಕಳಿಸಿದಿ ಸುಮ್ಮನೆ ಹೇಳ್ಬೇಕ.
ಅದೆಲ್ಲ ನಿಮಗೆ ಎದಕ್ಕ?
ನನಗೆ ಅದಕ್ಕ ಮತ್ತೆ ಕೊಟ್ಟೆ ಆದ್ರ ನೋಡ ಮಸಡಿಗೆ. ಸುಮ್ಮನೆ ಹೇಳ, ಏನು ಕೊಟ್ಟು ಕಳಿಸಿದಿ ಹೇಳ್ಬೇಕ. ಚೀಲ ಹೊತ್ಕೊಂಡು ಹೋಗ್ಯಾನವ.
ಏನಿಲ್ಲ, ಸ್ವಲ್ಪ ರೇಷನ್ ಕೊಟ್ಟು ಕಳ್ಸಿನ ಅಷ್ಟೇ.
ರೇಷನ್ ಕೊಟ್ಟು ಕಳ್ಸಿದಿ, ಎದಕ್ ಕೊಟ್ಟು ಕಳ್ಸಿದೆ ರೇಷನ್? ನಿಮ್ಮಪ್ಪ ದುಡ್ಡು ತಂದು ಹಾಕ್ತಾನೆ ರೇಷನ್ ಇಲ್ಲಿ?
ಅಯ್ಯ, ಎಷ್ಟು ಒದ್ರಾಡದಿರಿ ಹಂಗ ಬಿಟ್ಟಂಗ್ ಬಿಟ್ಟಂಗ್ ಬಾಳ ಮಾತಾಡದಿರಲ್ಲ. ಹೋಗ್ರ ಕಡೆ ಬೆಳಗ್ ಬೆಳಗಿನ ಹಚ್ಚಿಬಿಟ್ಟಿರಲ್ಲ.
ನಿಮ್ಮ ಅಪ್ಪ ಫೋನ್ ಹಚ್ಚಿ ಕರೆಸಂಗ. ಅವ್ ಏನೇನ್ ತಗೊಂಡ್ ಹೋಗ್ಯಾನಲ್ಲ ಸೀದಾ ಮನ್ಯಾಗ ತಂದಿಟ್ರ ಚಲೋ, ಇಲ್ಲಾಂದ್ರ ಭಾಳ ಕೆಟ್ಟ ಆಕೇತ್ ನೋಡಿ ಹೇಳಾಕತ್ತಿಲ್ಲ ಮತ್ತೆ.
ರೀ, ಬಾಯಿ ಮುಚ್ಬಿಡ್ರಿ, ನನ್ನ ಬಾಯಿಗೆ ಹತ್ತಾಕ್ ಹೋಗ್ಬೇಡ್ರಿ ನೀವ. ನಾ ಏನ ಮಂದಿ ಕೊಟ್ಟಿಲ್ಲ, ನಮ್ಮ ಅಪ್ಪ ಕೊಟ್ಟು ಕಳ್ಸೇನಿ.
ಅಲ್ಲ, ಅವಂಗ ದುಡಿದು ಮನಿಗೆ ರೇಷನ್ ಹಾಕೊಳಕ್ ಆಗುದಿಲ್ಲ ಬಾಡ್ಯಾನ ಮಗಗ ಅವಂಗ. ಅಲ್ಲ, ನಾವ್ ಎದಕ್ ದುಡಿಯಾಕತ್ತೇವಿ? ಅವ್ರ ಸಲ ದುಡಿಯಾಕತ್ತೇವಿ ನಾವ. ಒಂದೊಂದ್ ಸಲ ಮನಿಗೆ ರೇಷನ್ ಇರುದಿಲ್ಲ, ಅಲ್ಲಿ ಇಲ್ಲಿ ಉದ್ರಿ ಮಾಡಿ ತಂದು ಹಾಕಿರ್ತೇನೆ ನಾ ಮನಿಗೆ.
ಹೋಗ್ಲಿ ಬಿಡ್ರಿ, ಈ ಸಲ ಕೊಟ್ಟು ಕಳ್ಸೇನಿ, ಮುಗಿಸ್ಬಿಡ್ರಿ.
ಇಲ್ಲ, ಅವೇನು ಭಾಳ ದೂರ ಹೋಗಿರುದಿಲ್ಲ, ಸುಮ್ಮನೆ ತಂದು ಮನ್ಯಾಗ ಇಡ್ಬೇಕವ ಅದನ್ನ. ಏನೇನ್ ತೊಗೊಂಡ್ ಹೋಗ್ಯಾನಲ್ಲ ಸೀದಾ ಇಡ್ಬೇಕವ. ನಾ ಹೇಳಾಕತ್ತೇನೆ, ಇಲ್ಲಾಂದ್ರೆ ಭಾಳ ಕೆಟ್ಟ ಆಕೇತ್ ಮತ್ತೆ ಹೇಳಾಕತ್ತೇನ.
ರೀ, ಇಷ್ಟ ಒದ್ರಾದ್ರಿ ನೀವ? ನೀವೆಷ್ಟು ಒದ್ರಾದ್ರಿ ಅಂದ್ರೆ ಹಾಗೆ ಬಿಡ್ಲಿ ಬಿಡ್ರಿ. ಫೋನ್ ಹಚ್ಚೇ ಬಿಡ್ತೀನಿ ನಮ್ಮ ತಮ್ಮಾಗ, ಕರ್ಕೊಂಬ ಅಂತೇನಿ.
ಹಾ, ಕರ್ಕೊಂಬ ಅನ್ನವಂಗ. ಏನೇನ್ ತೊಗೊಂಡ್ ಹೋಗ್ಯಾನಲ್ಲ ಸೀದಾ ತಂದು ಇಡ್ಬೇಕಿಲ್ಲಿ.
ಆಯ್ತು ಹೋಗ್ರಿ, ಈಗ ಫೋನ್ ಹಚ್ತೇನೆ ನಾ.
ಹಾ, ಕೊಟ್ಟ ಕಳ್ಸ್ಯಾಳಿಕಿ ಚೀಲ ತುಂಬಿ ಕೊಟ್ಟ ಕಳ್ಸ್ಯಾಳ ಬಾಡ್ಯಾನ ಮಗಳು ಹೋದಂತ. ನಾವೇನ್ ಇದಕ್ಕ ದುಡಿಯಾಕತ್ತೇವೆ ಇಲ್ಲ?
ಹಲೋ ಅಪ್ಪ.
ಹಾ ಹೇಳ್ಬಿ.
ಈಗ ನೀವ್ ಎಲ್ಲಿದ್ರು ವಾಪಸ್ ಮನಿಗ್ ಬರ್ರಿಪ್ಪ.
ಅಯ್ಯೋ, ಅರ್ಧ ದಾರಿಗೆ ಬಂದೇನ್ ಬೇನಾ.
ಈಗ ಗೊತ್ತಿಲ್ಲ ನನಗೆ, ಒಟ್ಟು ಮನಿಗ್ ಬರ್ಬೇಕು ನೋಡಿ ನೀವೀಗ.
ಎದಕ್ಕದ?
ಇವ್ರ ಕಿರಿಕಿರಿ ಬಾಳ ಆಗೈತಪ್ಪ, ಈಗ ಸದ್ಯ ಮನಿಗ್ ಬರ್ರಿ ನೀವ.
ಮತ್ ಕಿರಿಕಿರಿ ಚಾಲು ಮಾಡಿದವ?
ಹ್ಞೂ.
30 ರೂಪಾಯಿ ಪೆಟ್ರೋಲಿಗೆ ಕೊಡ್ಬೇಕು ನೋಡ, ಬರಾತನ್ನ.
ಹ್ಞೂ ಆತ್ಪ, ಬರ್ರಿ ನೀನು ತಮ್ಮ ಲಘು ಬರ್ರಿ ಈಗ.
ಬಾ ಅಂದೆ ನೋಡ.
ಹಾ.
ಫೋನ್ ಹಚ್ಚಿದಿ ನಿಮ್ಮ ಅಪ್ಪಾಗ ಬಾ ಅಂತೇಳಿ?
ಹಚ್ಚೇನಿ, ಬರಾತರ, ಬಾಯಿ ಮುಚ್ಕೊಂಡ್ ಕುಂದ್ರಿ ಈಗ ಒಂದ್ ಸ್ವಲ್ಪ.
ನಾ ಕುಂದ್ರುದಿಲ್ಲ, ನಿಮ್ಮ ಅಪ್ಪ ಕುಂದ್ರಬೇಕ. ನಾ ಇಲ್ಲೇ ಸ್ವಲ್ಪ ಹೊರಗೆ ಹೋಗಿ ಬರ್ತೇನೆ, ನಾ ಬರು ಮಟ ವೇಟ್ ಮಾಡ್ಲಿ ಬಾಡ್ಯಾನ ಮಗ.
ಅಯ್ಯಯ್ಯೋ, ಬಾಳ ಆತ್ ಬಿಡ್ ನಿಮ್ದು.
ನಾ ಕುಂದಿರ್ಬೇಕಂತ ಅವ್ರು ಬಂದು ಕುಂದಿರ್ಲಿ, ನಾ ಬರು ಮಟ ವೇಟ್ ಮಾಡ್ಬೇಕಾದ್ರೆ ಎಲ್ಲರೂ ಹೋದ್ರೆ ಬೇರೆ ನಾಕೆತ್ ಮತ್ತೆ ಹೇಳಾಕ್ತೆ.
ಅವ್ರು ಬಂದಿಂದ ಐತ್ ನಡ್ರಿ ನಿಮ್ದು, ಹೋಗ್ರಿ ನೀವು.
ಬರಬ್ಬರಿ ಮಾತಾಡ್ತೇನೆ, ನಂಗೆ ಬರ್ಲಿ.
ಹ್ಮ್, ಹೋಗ್ರಿ ಹೋಗ್ರಿ.
ಮಗಳ ಮನಿಂತ್ರ ಯಾರ ರೇಷನ್ ತೊಗೊಂಡು ಹೋಗ್ತಾರೆ ಐತಿಲ್ಲದೆ.
ಅಪ್ಪ ಮತ್ತೆ ನನ್ನ ತಕ್ಕ ಅಂದೆ, ಮತ್ತೆ ಅದಕ್ಕೆ ಕರೆದ್ಲಕ್ಕಿ?
ನಿಮ್ಮ ಮಾವ ಏನೋ ಕಿರಿಕಿರಿ ಮಾಡಾಕತ್ತಾನಂತಪ್ಪ ಮತ್ತ.
ಹಾಗ ಪೆಟ್ರೋಲ್ ಅಂದಿಲ್ಲ ಗಾಡ್ಯಾಗ.
ಅಕ್ಕ ಕೊಡ್ತಾಳಂತ ಬಾ ನಿಮ್ಮ ಅಕ್ಕ.
ಹಾಂ.
ಅಲ್ಲಲ್ಲೇ ದೋಸ್ತ, ಯಾವರ ಮಾವ ಅದಾವ ಮಗಳ ಮನಿಗೆ ಬಂದು ರೇಷನ್ ತೊಗೊಂಡು ಹೊಕ್ಕಾನೇನ್ಲೆ?
ಹೇ, ಹಂಗ್ಯಾರ್ ಮಾಡ್ತಾರ್ಲಿ?
ಒಬ್ಬೊಬ್ರು ಮಾಡ್ತಾರಪ್ಪ ಹಂಗ, ಮಗಳ ಮನಿಂದನ ತಗೊಂಡು ಹೊಕ್ಕಾರ, ಏನ್ ಮಾಡ್ತಿ?
ನಮ್ ಸೈಡ್ ಅದು ಹಂಗೇನಿಲ್ಲಪ್ಪ. ಹೋದಾಗ ಒಂದ್ಸಲಿ ಅಂಗಿ ಅಂತೇಳಿ, ಪ್ಯಾಂಟ್ ಅಂತೇಳಿ, ಚಪ್ಪಲ್ ಅಂತೇಳಿ, ವಾಚ್ ಅಂತೇಳಿ ಕೊಟ್ಟು ಕಳಿಸ್ತಾರ್ಲಿ ನಮಗ. ನಾವ್ಯಾಕೆ ಕೊಡ್ಬೇಕ್ಲಿ ಅವ್ರಿಗೆ? ನಾವ್ ಕೊಟ್ಟಿದ್ದ ಹಿಸ್ಟ್ರಿ ಒಳಗ ಇಲ್ಲ.
ನಿಂದ ಚಲೋ ಬಿಡ್ಲೆ ದೋಸ್ತ.
ಏ ನಮ್ದು ಹಂಗಪ್ಪ, ನಮ್ಮ ಮಾವ ಅದಾನಲ್ಲಿ, ಹೋದಾಗೊಮ್ಮೆ ಏನೇನಾರ ಕೊಡ್ತಿರ್ತಾನೆ. ಮೊನ್ನೆರ ಮೊನ್ನೆ ಬಂಗಾರ ಉಂಗಾರ ಹಾಕ್ಯಾನ ನನಗೆ. ಈಗ ಬಂಗಾರ ಚೈನಿನ ಡಿಮಾಂಡ್ ಇಟ್ಟೀನಿ, ಯಾವ್ದು 2 ತಿಂಗಳದಾಗ ಕೊಡ್ತಾನೆ.
ಬಂಗಾರ ಉಂಗ್ರ ಹಾಕ್ಯಾರ, ಮತ್ತೀಗ 2 ತಿಂಗಳು ಬಿಟ್ಟು ಬಂಗಾರ ಚೈನಾ. ದೋಸ್ತ, ನೀ ತಳಗಿಂತ್ರ ಬಂದಿಲ್ಲ, ಮ್ಯಾಲಿಂತ್ರನ ಇಳಿದು ಬಂದಿನಿ. ಬಂಗಾರ ಅಂತ ಮನುಷ್ಯ ಲೇ ನೀ. ನಮ್ದು ಹಿಂಗಿಲ್ಲ, ನಮ್ದು ಹಿಂಗಿಲ್ಲ, ನಮ್ದು ಹೆಂಗೈತೆ ಹೇಳ? ಉಲ್ಟಾ ನಮ್ಮ ಮಾವ ಬಂದು ನಮ್ಮ ಮನ್ಯಾಗಿದ್ದ ನಮ್ದ ತಿಂದು ನಮಗ ಬಾರಿಸಿ ಹೋಗ್ಕಾನ. ಏನು ಮಾಡ್ತಿ? ಇವತ್ತು ಬೆಳಿಗ್ಗೆರ ನಮ್ಮ ಮನ್ಯಾಗಿಂತ್ರ ರೇಷನ್ ತೊಗೊಂಡು ಹೋಗ್ಯಾನ.
ಆ ಭಾಳ ತ್ರಾಸೊಳಗಿದ್ದಿಲ್ಲ ನೀ, ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದಪ್ಪ.
ಕರೆದೇನ್ಲೇ ಅವಂಗ, ಮನಿಗೆ ಕರೆದೇನ, ಈಗ ಬರ್ತಾನಲ್ಲ ಬರಬ್ಬರಿ ಜಾಡಿಸ್ತೇನೆ ಅವಂಗ, ಮಗಗೆ ಐತೆ ಅವಂಗ, ಮಾಡ್ತೇನೆ ಅವಂಗ.
ಹಲಕಟ್ ಹಲಕಟ್ ಬೈಗಳ ಬೈಲೆ, ಬಾಯಿಗೆ ಬಂದಿದ್ದು ಬೈಗಳ ಎಲ್ಲ ಬೈ. ಒಂದ್ ಕೆಲ್ಸ ಮಾಡ, ಎಲ್ಲ ಬೈಗಳ ಒಂದ್ ಚೀಲದಾಗ ಕಟ್ಟಿ ಕೊಟ್ ಕಳ್ಸ್ಬಿಡ ಅವಂಗ. ಮುಂಡಾಯ್ಸಕ ನಿಂತ್ ಬಿಟ್ಟಾನೆ ನಿನಗವ. ಹಂಗ್ಯಾರ್ ಮಾಡ್ತಾರ್ಲಿ?
ಅಷ್ಟ ಮಾಡ್ತೇನೆ ಅವಂಗ. ಈಗ ಹೋಗುವಾಗ ಏನು ಮಾಡ್ಯಾನ ಹೇಳ, ಒಂದು ಚೀಲದಾಗ ರೇಷನ್ ಕಟ್ಕೊಂಡು ಹೋಗ್ಯಾನ. ಈಗ ಹೋಗುವಾಗ ಒಂದು ಚೀಲದಾಗ ಹೊಲಸ್ ಹೊಲಸ್ ಬೈಗಳ ಬೈದು ಕಟ್ಟಿ ಕಳಿಸ್ತೇನೆ ಅವಂಗ ಬಾಡ್ಯಾನ ಮಗಗ.
ಅಲ್ಲೇ ಇವನ್ ಜೀವನ ತೂತಿ ಬಿದ್ದಿದ್ ಕೊಡ ಆದಂಗ ಆಗೈತಿ. ಇವ್ ಮ್ಯಾಗಿಂತ್ರ ರೇಷನ್ ಹಾಕ್ತಾನೆ, ಕೆಳಗಿಂತ್ರ ಹೊಂಟೈತ ಅವ್ರ ಮಾವನ್ ಮನಿಗೆ.
ಹಂಗಲ್ಲಲೇ, ನಿನ್ನ ಮನಿ ಮನಿ ಅಲ್ಲಲೇ, ಗುಡಾನ್ ಇದ್ದಂಗ. ನಿನ್ನ ಗುಡಾನಕ್ಕ ಇಲಿ ಅಲ್ಲ ಹೆಗ್ಣ ಹತ್ಯಾವ ನೋಡ್ಕೋ.
ಇವ್ರೇನಪ್ಪ ಪಂಚರ್ ತೆಗಿ ಅಂದ್ರ ಟಯರ್ ಹರಿಯಾಕ ನೋಡಾಕತ್ತಾರಲ್ಲ. ಆಯ್ತು ಅಪ್ಪ, ನಾ ಬರ್ತೇನೆ, ನಮ್ಮ ಮಾವ ಬಂದಿರ್ತಾನಲ್ಲಿ, ಸ್ವಲ್ಪ ಮಾತಾಡಿ ಬರ್ತೇನೆ ಅವ್ನ್ ಕೂಡ. ಹೇಳ್ತ ಮನಿಗೆ ಹೋಗ್ರಿ ನೀವು.
ಬಂದಾರ ನೋಡ್ರಿ ನಮ್ಮ ಅಪ್ಪ ನಮ್ಮ ತಮ್ಮ, ಏನ ಮಾತಾಡ್ತೇನೆ ಅಂದಿದ್ರಲ್ಲ, ಮಾತಾಡ್ರಿ ಈಗ.
ಹಾ, ಏನೋ ಆಗಲೇ ಕಿರಿಕಿರಿ ಮಾಡಾಕತ್ತಿದ್ರಂತಲ್ಲ, ಏನ್ರಿ ಈಗ ಮಾತಾಡ್ರಿ ನೋಡುನ.
ಮಾತಾಡ್ತೇನ್ರಿ, ನಿಮ್ಮ ಮುಂದೆ ಮಾತಾಡ್ತೇನ್ರಿ, ಈಗ ಕುಂತು ಮಾತಾಡ್ತೇನ್ರಿ. ಹೇಳಲೆ ಸಣ್ಣವಾಗಿ ಕುಂತಿಯಲ್ಲ, ದೊಡ್ಡವ್ರು ಬಂದಾರ ಹೇಳ್ಬೇಕ, ಕುಂದರ್ರಿ ಮಾವಾರ ಅಂತೇಳಿ ಕುಂದರ್ಸ್ಬೇಕು ಬಾಡನಿಗೆ. ಹಾಂ, ಇದ ಚೀಲದಾಗ ಏನ ತುಂಬ್ಕೊಂಡು ಹೊಂಟಿದ್ರಲ್ರಿ, ಏನ್ರಿ ಅದ?
ಅದ ರೇಷನ್ ರೀ, ನನ್ನ ಮಗಳು ಕೊಟ್ಟಿದ್ ರೇಷನ್ ರೀ, ಅದ ತಗೊಂಡ್ ಹೊಂಟಿದ್ದೆ ರೀ.
ರೇಷನ್?
ಹಾ ರೀ.
ಅಂದ್ರೆ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಟ ನಿಂತೀರೇನ ನೀವು? ಅಲ್ರಿ, ಮಗಳ ಮನಿಂತ್ರ ಯಾರ ರೇಷನ್ ತೊಗೊಂಡು ಹೋಗ್ಕಾರ್ರಿ? ಉಲ್ಟಾ ಮಗಳ ಮನಿಗೆ ತಂದು ಕೊಡ್ಬೇಕ್ರಿ ನೀವು. ನೀವು ಅಪ್ಪ ಆದವ್ರ ಮಗಳಿಗೆ ತಂದು ಕೊಡ್ಬೇಕ್ರಿ, ಮಗಳ ಮನಿಂತ್ರ ತೊಗೊಂಡು ಹೋಗುದಲ್ಲ. ಇದಕ್ಕೆ ನ್ಯಾಯ ಅನ್ನೋದಿಲ್ಲ. ಇದು ನಾಲ್ಕು ಮಂದಿ ಮುಂದೆ ಕುಂದ್ರಿಸಿ ಹೇಳಿರಿ ಅಂದ್ರ ಥೂ ಅಂತೇಳಿ ಉಗುಳ್ತಾರ್ರಿ ನಿಮಗೆ.
ನಾ ಹೇಳೇನಿಲ್ರಿ ನಿಮಗ ನಾನ ಕೊಟ್ ಕಳ್ಸನ ಅಂತಂದ, ಮತ್ತೇನ್ ಕೇಳತ್ತೀರಿ ನಮ್ಮ ಅಪ್ಪಾಗ ನೀವ?
ನೀ ಸುಮ್ ಕುಂದರ, ನಿನ್ ಜೋಡಿ ಮಾತಾಡಕತ್ತಿಲ್ಲ, ನಿಮ್ಮ ಅಪ್ಪ ಕೇಳಾಕತ್ತೇನ.
ಅಲ್ರಿ ಹಳ್ಯಾರ, ನನ್ನ ಮಗಳ ಪ್ರೀತಿಳೆ ಕೊಡಾತಾಳ್ರಿ, ಬ್ಯಾಡ ಅನ್ನಾಗ ಹೆಂಗ್ ಬರ್ತೈತಿ ಹೇಳ್ರಿ?
ಅಲ್ರಿ, ನಿಮಗೆ ತಿಳಿಯುದಿಲ್ಲ, ಅಕ್ಕಿಗಂತೂ ತಿಳಿಯುದಿಲ್ಲ ಬಿಡ್ರಿ. ನಿಮಗರ ತಿಳಿತೈತಲ್ರಿ, ತಗೊಂಡು ಹೋಗ್ಬಾರ್ದಪ್ಪ, ನಮ್ಮ ಅಳಿಯ ಏನು ಅನ್ಕೋತಾನೋ ಏನು, ಅವನ ಮನ್ಸಿಗೆ ಹೆಂಗೆ ಹತ್ತೇತೋ ಏನೋ ಅಂತೇಳಿ ನಿಮಗೆ ಸ್ವಲ್ಪರ ನಿಮ್ಗೆ ನಾಚಿಕೆ ಇಲ್ಲ? ಹಾಂ ಹೇಳ್ರಿ ನೀವು. ಅದು ನಾ ಹೇಳ್ಬೇಕಾ ನಿಮ್ಗೆ ತಗೊಂಡು ಹೋಗ್ಬ್ಯಾಡ್ರಿ ಅಂತೇಳಿ? ಹಾಂ
ಅಲ್ರಿ ಹಳ್ಯಾರ, ನನ್ನ ಮಗಳ ಪ್ರೀತಿಳೆ ಕೊಡಾತಾಳ್ರಿ, ಬ್ಯಾಡ ಅನ್ನಕ್ ಹೆಂಗ್ ಬರ್ತೈತಿ ಹೇಳ್ರಿ, ನೀವ ಹೇಳ್ರಿ.
ಬರ್ತೈತ್ರಿ, ಬ್ಯಾಡ ಅಂತೇಳಿ ಬಾಯಲ್ಲಿ ಹೇಳಾಕ್ ಬರ್ತೈತಿ, ಬ್ಯಾಡ ಅಂತಂದ್ರೆ ಮುಗ್ದ ಬಿಡ್ತೈತಿ, ಅಕ್ಕಿ ಕೊಡಲ್ಲ.
ನಮ್ಮ ಬಾಯಲ್ಲಿ ಬರುದಿಲ್ರಿ, ಬರುದಿಲ್ರಿ ನಮ್ಮ ಬಾಯಿ.
ಹಾಂ ಬರುದಿಲ್ರಿ. ಅದಕ್ಕೆ ನಿಮಗೆ ಏನಾದ ಮತ್ತೆ ಹೇಳ್ತಿದ್ದೆ ಅಲ್ರಿ, ಬ್ಯಾರೆದವ್ರ ಮಾವಗಳು ಹೆಂಗಿರ್ತಾರೆ ಹೇಳ್ರಿ. ಹಳೆಯವ್ರ ಮನೆಗೆ ಹೋದ ಅಂದ್ರೆ ಪ್ಯಾಂಟ್ ಶರ್ಟ್ ಕೊಡಿಸ್ತಾರೆ, ಬಂಗಾರ ಉಂಗುರ, ಬಂಗಾರ ಚೈನಾ, ಬೂಟ್, ವಾಚ್ ಇಂಥದ್ದೆಲ್ಲ ಕೊಡಿಸ್ತಾರೆ. ನೀವು ರೀ
ನಮ್ಮ ಮನ್ಯಾಗ ಅಂಥವ್ ರೂಲ್ಸ್ ಏನೂ ಇಲ್ಲ ನೋಡ್ರಿ ಹಳ್ಯಾರ.
ರೂಲ್ಸ್ ಇಲ್ಲ ಅಂದ್ರೆ ಹೆಂಗ್ರಿ? ಐತಿಲ್ರಿ ಅದ. ಹಾಂ, ಹೆಂಗೆ ಮಾತಾಡ್ತೀರಿ ನೀವು? ಮತ್ತೆ ವಾರಕ್ಕೊಮ್ಮೆ ಬರ್ತೀರಿ, 2 ದಿನ ಇರ್ತೀರಿ, ವಾರಕ್ಕೊಮ್ಮೆ ಬರ್ತೀರಿ, 2 ದಿನ ಇರ್ತೀರಿ, ವಾರಕ್ಕೊಮ್ಮೆ ಬರ್ತೀರಿ, 2 ದಿನ ಇರ್ತೀರಿ. ನಾನು ಎಷ್ಟು ದಿನ ಅಂತೇಳಿ ಸುಮ್ಮನೆ ಇರ್ಬೇಕ್ರಿ? ನಾ ಹೇಳ್ಬೇಕಂತಿದ್ದೆ ರೀ. ಈಕೆ ಏನು ಹೇಳ್ತಿದ್ಲ, ನಮ್ಮ ಅಪ್ಪಾರಿ ಹಂಗೇನು ಹೇಳಕ್ಕೆ ಹೋಗ್ಬೇಡ್ರಿ, ಸುಮ್ಮಿರ್ರಿ, ಅವ್ರ ಮನ್ಯಾಗ ಅಲ್ಲಿ ಯಾರು ಇರುವುದಿಲ್ಲ, ಒಬ್ರ ಆಕಾರ ಅಂತೇಳಿ ನನಗೆ ಮಾತಾಡಕ್ಕೆ ಬರ್ತಾರ ಅಂತೇಳಿ ಬರಾಕತ್ತಾರ್ರಿ ಅವ್ರು, ಸುಮ್ಮನಿರ್ರಿ ಅಂತೇಳಿ ಈಕಿ ಸುಮ್ಮನೆ ಮಾಡಿಸಿಬಿಟ್ಲರಿ ನನಗೆ ಈಕಿ.
ಈಗ ಬ್ಯಾಡ ತಗೋರಿ ನನಗೆ ರೇಷನ, ಬ್ಯಾಡ ಬೇಡ.
ಹಾಂ,
ಆಯ್ತು ತಗೋ ತಂಗಿ, ನಾ ಹೋಗ್ತೇನೆ.
ಅಪ್ಪ ಅವ್ರ ಮಾತಿಗೇನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ನೀನ್, ಅವ್ರ ಹಂಗ ಒದರ್ತಿರ್ತಾರ. ಸರಿ ತಗೋ ರೇಷನ್ ಎಲ್ಲ ತಗೊಂಡ್ ಹೋಗ. ತಮ್ಮ ಹಿಡಿಬಾ.
ನೋಡ್ರಿ, ಅಕ್ಕಿನ ಕೊಡಾಕತ್ತಾಳ, ನಾ ತಗೊಂಡ್ ಹೊಂಟೆ ನೋಡ್ರಿ.
ಹಾ ತಗೊಂಡ್ ಹೋಗ ತಮ್ಮ, ಹಿಡಿಲ
ತಾಬಿ ತಂಗಿ ಹಿಡಿಲೆ.
ನಡಿಯಪ್ಪ ಹೋಗೋಣ ನಡಿ.
ಅಕ್ಕಿ ಕೊಡ್ತಾನ್ರಿ, ನೀವು ಇಟ್ಟು ಹೋಗ್ರಿ ಸುಮ್ಮನೆ.
ರೀ.
ಏ ಇಡನಾಕತ್ತೇನಿಲ್ರಿ ನಾ.
ಹಂಗ್ಯಾಕ್ರಿ, ನಾ ತಗೊಂಡ್ ಹೋಗವ.
ಹಂಗ್ಯಾಕಂದ್ರ ಅಕ್ಕಿ ತಗೊಂಡ್ ಹೋಗಂತಾಳ, ನೀವು ತಗೊಂಡ್ ಹೋಗ್ಬಿಡ್ತೀರನ?
ಹೌದ್ರಿ,
ಅಕ್ಕಿ ತಿನ್ನಂತ ತಿಂತೀರಿ
ಅಯ್ಯೋ ರೀ, ಏನಿದ್ ಮಾತ? ಸ್ವಲ್ಪ ಮಾತಾಡ್ತಾ ನಡ್ರಿ, ಅಲ್ಲಿ ಒಳಗ್ ನಡ್ರಿ, ಒಳಗ್ ನಡ್ರಿ.
ಏನು?
ಮಾವರ ಬರ್ತೇನೆ ನಾ.
ಏ ಇಡಲೇ, ತಳಗಿಡಲೇ ಅಪ್ಪ,
ತಡಿಲ ತಮ್ಮ. ಅಯ್ಯ ಅಯ್ಯ
ಇಳಿಸ್ಲೆ ಅದು, ತಳಗಿಳಿಸ್ಲೆ,
ತಳಗಿಡ.
ಅಯ್ಯ ಅಯ್ಯ
ಇಳಿಸ್ಲೆ, ತಳಗಿಳಿಸ್ಲೆ.
ಅಪ್ಪ ತಮ್ಮ ಒಂದೆರಡು ನಿಮಿಷ ತಡ್ರಿ. ಅಪ್ಪ ನಡ್ರಿ, ಮಾತಾಡ್ತೇನೆ ನಡ್ರಿ ನಿಮ್ ಜೋಡಿ.
ರೀ, ನೀವ್ ಯಾಕೆ ಹಿಂಗ್ ಹುಚ್ಚರಂಗ್ ಮಾಡಾತೀರಿ? ಸ್ವಲ್ಪ ತಲೀಲಿ ವಿಚಾರ ಮಾಡ್ರಿ. 4 ಎಕರೆ ಹೊಲ ಐತಿ, ಹಾ, ಅದೇನ್ರ ಮುಂದ್ ಪಾಲ್ ಮಾಡೋದಿತ್ತಂದ್ರ ನನ್ನ ಮಗಳಿಗೆ ಆಸರಕ್ಕೇತ್ಪ, ಹಿಂಗೆಲ್ಲ ರೇಷನ್ ಕೊಡ್ತಾಳಿಕೆ ಅಂತಂದು 2 ಎಕರೆ ಹೊಲ ನನ್ನ ಹೆಸರ್ಲೆ ಬರದ್ ಬಿಡ್ತಾರ. ನೀವು ಬರೀ 1500 ರೂಪಾಯಿ ರೇಷನ್ ಯಾಕೆ ಮಾಡತ್ತೀರಿ? ನೀವು ಹುಚ್ಚರಂಗ್ ಯಾಕೆ ಜಗಳ ಮಾಡತ್ತೀರಿ?
ನೀ ರೇಷನ್ ಕೊಡ ಇಲ್ಲ ಬಿಡ, ನಿನ್ನ ಪಾಲ್ ಬರುದು ಬಂದ ಬರ್ತೈತದ. ನಿನ್ನ ಪಾಲ್ ಕೊಡ್ಲಿಲ್ಲ ಅಂದ್ರೆ ಕೋರ್ಟ್ನ್ಯಾಗ ಕೇಸ ಹಾಕ್ತೇನೆ ಅವ್ರ ಮ್ಯಾಲ ನೋಡಂತೀನಿ ಬೇಕಂದ್ರೆ.
ನೀವ ಹುಚ್ಚರಂಗ್ ಏನೇನ ಮಾಡಕ್ ಹೋಗ್ಬೇಡ್ರಿ. ನಂಗೆ ಏನ್ ಮಾಡ್ಬೇಕಂತ ಗೊತ್ತೈತಿ. ಏನ ಸುಮ್ಮನೆ ಇದ್ ಬಿಡ್ರಿ ನೀವ.
ಹ್ಞೂ ಆಯ್ತು, ಕೊಟ್ಟು ಕಳಸ್ ರೇಷನ್.
ಏ ಹೋಗ್ಲೆ, ಕೆಳಗಿನ ಮನೆಯವ್ರ ಕಡೆ ಹೋಗಿ ಸ್ವಲ್ಪ ಅರ್ಶಿನ ಪುಡಿ ಇಸ್ಕೊಂಡ್ ಬಾ. ಏನ ಎಲ್ಲಾರು ಕೂಡಿ ಅವಲಕ್ಕಿ ಮಾಡಿ ತಿನ್ನೋಣಂತ ಹೋಗ.
ಏ ಅಪ್ಪ, ನಾ ಒಬ್ಬನ ಒಲ್ಲೆ, ನೀನು ಬಾ, ನಂಗೆ ಕೂಡ ಇಬ್ರು ಕೂಡ ಹೋಗೋಣಂತ.
ಅಲ್ಲಲ್ಲಿ ಒಂದು ಮನಿ ಕೆಲಸ ಆಗಂಗಿಲ್ಲ ನಿನ್ನ ಕೈಲಿ.
ಏನೋ ಅಲ್ಪ, ನೀನು ಬರ್ಬೇಕು ನಂಗೆ ಕೂಡ.
ದಂಡ ಪಿಂಡದಿ ನೋಡ್ಲೆ ನೀ ಹುಟ್ಟಿದ್ದೆ ಭಾಡನ ಮಗನ ಒಯ್ದಂದ. ನಡಿ ಹೋಗೋಣ.
ಬಾಪ.
ಬಂದೇರಪ್ಪ ಇಲ್ಲೇ, ಕೆಳಗೆ ಹೋಗಿ ಅರ್ಶಿನ ಪುಡಿ ಇಸ್ಕೊಂಡು ಬರ್ತೇನೆ, ಕುಂದ್ರ ಇಲ್ಲೇ, ಎಲ್ಲಿ ಹೋಗ್ಬೇಡ. ಏನ ಬಂದೆ.
ಹೋಗಿ ಬರ್ತೇವ್ರಿ. ಹ್ಞೂ ಹೋಗಿ ಬರ್ರಿ. ಏ
ಸಗಿರಿ ಮಾವರೇ, ವಜ್ಜಾಗತೈತಿ.
ಹೊತಕಾಕತ್ತ ನೋಡ.
ಹುಷಾರ್ ನೋಡಪ್ಪ.
ಹಾ.
ಅಣ್ಣಾರ ನಮಸ್ಕಾರ ರೀ.
ಹೇ ನಮಸ್ಕಾರ, ಏನ್ರಿ?
ಸ್ವಲ್ಪ ಅರ್ಶಿನ ಪುಡಿ ಇದ್ರೆ ಕೊಡ್ರಿ.
ಅರ್ಶಿನ ಪುಡಿ ರೀ?
ಹಾಂ ರೀ, ಊರಿಂದ ನಮ್ಮ ತಮ್ಮ ಬಂದಾನ, ಸ್ವಲ್ಪ ಅವಲಕ್ಕಿ ಮಾಡಾಕ್ತಿದ್ವಿ, ಕಡಿಮೆ ಬಿದ್ದೈತಿ.
ಹಾಂ ಹಾಂ ರೀ. ಹೌದು ರೀ.
ಹಾಂ ಸ್ವಲ್ಪ ಕೊಡು, ನೋಡ್ಕೊಂಡು ನಿಂತಿಲ್ಲ.
ನೀವು ಕಡಿಮೆ ಬಿದ್ದಿದ್ರಿ, ನೀವು ಬಂದ್ರಿ ಈಗ ಬರ್ರಿ, ಒಳಗೆ ಬರ್ರಿ.
ಏನಾತ್ರಿ ಅಣ್ಣಾರ?
ಬರ್ರಿ, ಕೊಡ್ತೇನೆ ಬರ್ರಿ, ತುಂಬ ಕೊಡ್ತೇನೆ ರೀ, ಎಟ್ಟ ಗುಂಪಿ ಹಾಕಿ ಕೊಡ್ತೇನೆ ರೀ.
ಸ್ವಲ್ಪ ಕೊಡ್ರಿ ಸಾಕ,
ಸ್ವಲ್ಪ ಸಾಕ್ರಿ.
ಕುಂದರಿ, ತಳಕ್ ಕುಂದರಿ.
ಸ್ವಲ್ಪ ತಗೋರಿ.
ಅರ್ಶಿಣ ಬೇಕ ಬಾ ನನ್ನ ಮಕ್ಕಳ, ಅರ್ಶಿಣ ಬೇಕು ನಿಮಗೆ?
ಏನಾತ್ರಿ ಅಣ್ಣಾರ, ಹಂಗ್ಯಾಕೆ ಮಾಡತ್ರಿ?
ಅರ್ಶಿಣ ಬೇಕ, ಅರ್ಶಿಣ ಬೇಕ? ಅರ್ಶಿಣ ತಗೋತೀರಿ ಮನ್ಯಾಗ ಬಂದ ತಗೋಬರ್ರಿಪ್ಪ, ಎಲ್ಲ ತಗೊಂಡು ಹೋಗ್ರಿ ನಮ್ಮ ಮನ್ಯಾಗ ಅರ್ಶಿಣ ತಗೋರಿ.
ಅಯ್ಯಯ್ಯೋ, ಸ್ವಲ್ಪ ಅರ್ಶಿನ ಪುಡಿ ಇಸ್ಕೊಳ್ಳೋದಿರ್ಲಿ, ಮೈಯೆಲ್ಲ ಹಣ್ಣು ಮಾಡ್ಬಿಟ್ರಲ್ಲಪ್ಪ ಬಾಡನ ಮಗ. ನನ್ನ ಮಗನ ಬೆಲ್ಟ್ಲಿ ಹೊಡೆದಪ್ಪ ಮೈಯೆಲ್ಲ.
ಅಪ್ಪಗೂ ಬಿದ್ದು ನೋಡು ಬೆಲ್ಟಿನ ಹೊಡ್ತಾ.